ಹಲೋ, ಭಾರ ಹಗುರದ ಬಗ್ಗೆ ಪರಿಚಯ ಮಾಡ್ಲಾ? ಎಲ್ಲಾರು ನೋಡ್ತಿರಿಲ್ಲ? ಇದು ಯಾಕೆ ಹಗುರೈತಿ, ಇದು ಯಾಕೆ ಭಾರ ಅದ ಅಂತೇಳಿ ತಿಳ್ಕೊಂಬ್ರೆ. ಅದಕ್ಕಿಂತ ಮುಂಚೆ ಹಾಯ್ ಫ್ರೆಂಡ್ಸ್, ನಮ್ಮ ಚಾನಲನ್ನು ಇನ್ನೂ ಯಾರ್ಯಾರು ಸಮ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಕೊನೆಯ ತನಕ ನೋಡಿ. ಕೊನೆಯ ತನಕ ನೋಡೋದ್ರಿಂದ ನಾವು ಏನು ಮಾಡೀವಿ ಅಂತೇಳಿ ಮಕ್ಳಿಗೆ ಗೊತ್ತಾಗ್ತದ, ನೀವೆಲ್ಲ ನೋಡೋರಿಗೂ ನಿಮಗೂ ಗೊತ್ತಾಗ್ತದ ನಮ್ಮ ಅಂಗನವಾಡಿಯಲ್ಲಿ ಏನೇನು ಮಾಡ್ತೀವಿ ಅಂತೇಳಿ. ಮಕ್ಕಳಿಗೆ ತೂಕದ ಬಗ್ಗೆ ಅಂದ್ರೆ ಭಾರ ವಜ್ಜೆ ಬಗ್ಗೆ ತಿಳಿಸ್ತಾ ಇದ್ವಿ. ಪ್ಲೀಸ್ ಈ ವಿಡಿಯೋನ ಕೊನೆ ತನಕ ನೋಡಿ ಅಂತ ಕೇಳ್ತಾ ಇದ್ದೀನಿ. ಹ್ಞೂ ಇದೇನು ಹೇಳ್ರಿ?
ಹತ್ತಿ.
ಹತ್ತಿ. ಇಲ್ಲಿ ಇಟ್ಟರೆ ಏನಾಗ್ತದೆ ಇದು?
ಅಗುರತು.
ಇದ್ರಾಗ ನೋಡ್ರಿ, ಇದೇನು?
ಉಸು.
ಯಾವಾಗ ವಜ್ಜೆ ಐತಿ?
ಇದು ಇದು
ಇದೇನು ವಜ್ಜೆ- ಇದು ಯಾಕೆ ವಜ್ಜೆ ಐತಿ ಹೇಳ್ರಿ?
ಉಸುಗೈತ್ರಿ.
ಉಸುಗೈತಿ. ಇದು
ಐತ್ರಿ.
ಇದು ಯಾಕೆ ವಜ್ಜಿಲ್ಲ?
ಅಗುರದು.
ಇದು ಎಷ್ಟಿದ್ರು ವಜ್ಜಿರಲ್ಲ. ಇದು ಏನ್ ಮಾಡ್ತೀವಿ ಜಗದೀಶ?
ದೀಪ ಮಾಡ್ತೀವ್ರಿ. ದೀಪ ಮಾಡ್ತೀವಿ.
ದೀಪಕ್ಕ. ಮತ್ತ ಜಗದೀಶ ಕೈ ತೆಗಿ.
ಕೈ.
ಜಗು ಕೈ ತೆಗಿ. ಇದು ಮತ್ತೆ ಎದಕ್ ಬಳಸ್ತೀವಿ?
ದೇವ್ರಿ.
ದೇವ್ರಿಗೆ ದೀಪ ಬಳಸ್ತೀವಿ. ಇದರಿಂದ ಬಟ್ಟಿ ಮಾಡ್ತಾರ ಅಂತ ಹೇಳಿದೀವಲ್ಲ, ಬಟ್ಟಿ ತಯಾರು ಮಾಡ್ತಾರ ಹಳ್ಳಿಲಿಂದ, ಗೊತ್ತದ ನಿಂಗ?
ಬಟ್ಟಿ ಮಾಡ್ತಾರೆ.
ಹಳ್ಳಿಲಿಂದ ಬಟ್ಟಿ ತಯಾರು ಮಾಡ್ತಾರ, ದೀಪಕ್ಕೂ ಬಳಸ್ತಾರ. ಮತ್ತೆ ಗಾದಿ ನೋಡಿರಲ್ಲ, ಗಾದಿ ಒಳಗಿನ ಏನಿರ್ತದ?
ಹತ್ತಿ.
ಹಾ, ಇದನ್ನೇ ಇರ್ತದ ಹಳ್ಳಿನೇ ಗಾದಿ. ಮತ್ತೆ ತಲೆದಿಂಬನ್ನು ನೋಡಿರಿಲ್ಲ? ತಲೆಗಿಟ್ಟಂತರ ತಲೆದಿಂಬು ನೋಡಿರಿಲ್ಲ? ಅದ್ರಾಗ ಏನಿರ್ತದ?
ಹತ್ತಿ.
ಹಾ, ಹತ್ತಿ. ಇದು ಏನದ?
ಹತ್ತಿ.
ಹತ್ತಿ ಕರೆಕ್ಟ್. ಏನದ? ವಜ್ಜದ ಹಗುರದ? ಕೈ ತೆಗಿ.
ಅಗುರ.
ಕೈ ತೆಗಿ.
ವಜ್ಜಾದ.
ತೆಗಿ.
ಅಗುರು. ಅಗುರ.
ಏನದ ಇದು?
ಅಗುರ.
ಇದು
ವಜ್ಜ.
ಏನದ ಇದು?
ಉಸುಗೈ.
ಉಸುಗು. ಜಗದೀಶ, ಈ ಉಸುಗು ಏನ್ ಮಾಡ್ತೀಯಪ್ಪ?
ಮನೆ ಕಟ್ತೀವ್ರಿ. ಮನೆ ಕಟ್ತೀವಿ.
ಹೌದಲ್ಲ? ಕಣ್ಣು ಕಿತ್ತಿಕ್ಬೇಡಪ್ಪ, ಕೈ ಚಂದ ಮಾತಾಡಪ್ಪ. ಮನಿ ಕಟ್ಟದ್ ನೋಡಿರಾ?
ಹ್ಞೂನ್ರಿ.
ಈ ಉಸುಗು ಬರೇ ಉಸುಗಿಲಿಂದ ಮನಿ ಕಟ್ತಾರ?
ಇಲ್ಲ ಇಲ್ಲ ಇಲ್ಲ, ಸಿಮೆಂಟ್ ಹಾಕ್ತಾರ್ರಿ.
ಇದು ಹಾ, ಸಿಮೆಂಟ, ಉಸುಗು, ನೀರು ಕಲಸ್ತಾರ, ಹೌದಿಲ್ಲ?
ಸಿಮೆಂಟ್ ಹಾಕ್ತಾರೆ.
ಅದರಿಂದ ಮನಿ ಕಟ್ತಾರ. ಭೂಮಿದ್ ಮಾಡಿ.
ಆಕಿ ಈಕಿ ಸೀತಾ.